Hi, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಇಲ್ಲಿ ನಾವು ಕೇಂದ್ರ ಆಧಾರಿತ ಮತ್ತೆ ರಾಜ್ಯ ಆಧಾರಿತ ಹುದ್ದೆಗಳ ಮಾಹಿತಿಗಳನ್ನ ನೀಡ್ತಾ ಹೋಗ್ತೀವಿ. ಸೊ ಈ ವಿಡಿಯೋಗೆ ದಯವಿಟ್ಟು ನಿಮ್ಮ ಒಂದು ಲೈಕ್ ಮಾಡಿ. ಇಲ್ಲಿ ಇವತ್ತು ಭಾರತೀಯ ಕೃತಕ ಅಂಗಾಂಗಗಳ ಉತ್ಪಾದನಾ ನಿಗಮ ಇಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನ ಎರಡ್ ಸಾವಿರದ ಇಪ್ಪತ್ತೈದರ ಮೇಲೆಗೆ ಇಲ್ಲಿ ಮಾಡಲಾಗ್ತಾ ಇದೆ. ಇಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ಇಲಾಖೆ ಹೆಸರು ಬಂದು ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ALIMCO. ಉದ್ಯೋಗದ ಸಂಖ್ಯೆಗಳನ್ನ ನೋಡಿದರೆ, ಅಂದರೆ ಹುದ್ದೆಗಳ ಸಂಖ್ಯೆಯನ್ನ ನೋಡಿದ್ರೆ ಒಟ್ಟು ನಲವತ್ಮೂರು ಹುದ್ದೆಗಳು ಲಭ್ಯವಿರಲಿದೆ. ಹುದ್ದೆಯ ಹೆಸರು ನೋಡಿದ್ರೆ ವ್ಯವಸ್ಥಾಪಕ ಮತ್ತೆ ಅಧಿಕಾರಿ, ಈ ಎರಡು ಹುದ್ದೆಗಳ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಲವತ್ಮೂರು ಹುದ್ದೆಗಳು ಲಭ್ಯವಿರಲಿದೆ. ಉದ್ಯೋಗದ ಸ್ಥಳ ನೋಡಿದ್ರೆ ಅಖಿಲ ಭಾರತದಲ್ಲಿ ಈ ಹುದ್ದೆಗಳು ಲಭ್ಯವಿರಲಿದೆ. ಅಪ್ಲಿಕೇಶನ್ ಮೋಡ್ ನೋಡಿದ್ರೆ ಆನ್ಲೈನ್ ಮೋಡಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ತಿಳಿಸಲಾಗ್ತಾ ಇದೆ. ಇನ್ನಷ್ಟು ಅಧಿಕ ಮಾಹಿತಿಗಳನ್ನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ karunadu vandane YouTube channel ಅನ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿದ್ದೀರೋ ಅಥವಾ ಹೊಸದಾಗಿ ವೀಕ್ಷಿಸುತ್ತಿರುವಂತಹ ವೀಕ್ಷಕರಲ್ಲಿ ಕಳೆಕಳೆಯ ವಿನಂತಿ, ದಯವಿಟ್ಟು karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ಸ್ ಆನ್ ಮಾಡಿ. ಲೇಟೆಸ್ಟ್ jobs ಮಾಹಿತಿಯನ್ನ ತಾವು ಪಟ್ ಅಂತ ಪಡೆಯಬಹುದಾಗಿದೆ. ಅದೇ ಸಂಬಳದ ವಿವರವನ್ನ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಉತ್ತಮವಾದ ಸಂಬಳವನ್ನ ನೀಡಲಾಗ್ತಾ ಇದೆ. ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ALIMCO ಹುದ್ದೆಗಳ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಹದಿನೇಳು ಸಾವಿರದ ನೂರ ಹತ್ತರಿಂದ ಎರಡು ಲಕ್ಷದ ಅರವತ್ತು ಸಾವಿರದವರೆಗಿನ ಮಾಸಿಕ ವೇತನವನ್ನ ಇಲ್ಲಿ ನೀಡಲಾಗ್ತಾ ಇದೆ. ಇದೊಂದು ಉತ್ತಮ ಹೈ ಸ್ಯಾಲರಿ ಜಾಬ್ ಇದಾಗಿರುತ್ತದೆ. ವಯೋಮಿತಿ ಬಗ್ಗೆ ನೋಡಿದ್ರೆ ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ನಿಯಮಿತ ಅಧಿಸೂಚನೆಯ ಪ್ರಕಾರ ಅಂತ ತಿಳಿಸ್ತಾ ಇದ್ದಾರೆ. ಇದರ ಒಂದು ಅಧಿಕೃತ ಅಧಿಸೂಚನೆಯನ್ನ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಇನ್ನಷ್ಟು ಅಧಿಕ ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದಾಗಿದೆ. ಸೊ ಇಲ್ಲಿ ಶೈಕ್ಷಣಿಕ ಅರ್ಹತೆ ಬಗ್ಗೆ ನೋಡಿದರೆ ಭಾರತೀಯ ಕೃತಕ ಅಂಗಗಳ ಉತ್ಪಾದನಾ ನಿಗಮ ಅಧಿಕೃತ ಅಧಿಸೂಚನೆಯ ಪ್ರಕಾರ ಪದವಿ ಎಂ ಬಿ ಎ, ಸ್ನಾತಕೋತ್ತರ ಪದವಿ, M B B S, P G D M, B A S L P ಮತ್ತೆ C A, I T I, diploma, B E ಅಥವಾ ಬಿ ಟೆಕ್ ಪೂರ್ಣಗೊಳಿಸಿರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿಯನ್ನ ಆನ್ಲೈನ್ ಮೋಡಲ್ಲೇ ಸಲ್ಲಿಸಬೇಕು. ಅಗತ್ಯವಾದ ದಾಖಲಾತಿಗಳನ್ನ ರೆಡಿ ಇಟ್ಕೊಂಡು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತೆ ಈ ತರ ಇನ್ನಿತರ ಅವಶ್ಯಕ ದಾಖಲಾತಿಗಳು, ಪ್ರೂಫ್ಗಾಗಿ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇವನ್ನೆಲ್ಲ ರೆಡಿ ಇಟ್ಟುಕೊಂಡು ನಂತರ ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಿ. ಸೊ ಇಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಪ್ರಮುಖ ದಿನಾಂಕಗಳ ಬಗ್ಗೆ ನೋಡಿದರೆ ಆನ್ಲೈನ್ ಮೋಡಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು.
ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ಸೊ ಇದರ ಒಂದು ಅಧಿಕೃತ ಅಧಿಸೂಚನೆಯನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಜೊತೆಗೆ ಇದರ ಒಂದು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಲು ಲಿಂಕ್ ನ ಸಹ ನಾನು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಕ್ಲಿಕ್ ಮಾಡಿ ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತದೆ. ಸೊ ಇದಿಷ್ಟು ಈ ಹುದ್ದೆಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಯಾಗಿದೆ. ಇದೇ ರೀತಿ ಡೈಲಿ jobs ರಿಲೇಟೆಡ್ಗಳ ಮಾಹಿತಿಗಾಗಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಹಾಗೂ ಅಗತ್ಯವಿರುವಂತಹ ವ್ಯಕ್ತಿಗಳಿಗೆ ಇದು ವಿಡಿಯೋವನ್ನ ಶೇರ್ ಮಾಡ್ತಾ ಅವರಿಗೂ ಸಹ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವಂತೆ ಮನವೊಲಿಸಿ. ನಿಮ್ಮಿಂದ ನಮಗೂ ಸಹ ಹೆಚ್ಚಿನ ಪ್ರೋತ್ಸಾಹ ದೊರೆಯಲಿದೆ. ಇನ್ನಷ್ಟು ಅಧಿಕ ವಿಡಿಯೋಸ್ಗಳನ್ನ ಡೈಲಿ ನಿಮ್ಗೆ ನೀಡ್ತಾ ಹೋಗಲು ಪ್ರೋತ್ಸಾಹ ದೊರೆಯಲಿದೆ. Thank you, thank you for watching. Have a good day.